ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ, ಗುಡ್ ಮಾರ್ನಿಂಗ್. ಇವತ್ತು ನಾನು ಮನೆಯಲ್ಲಿರುವ ಅಕ್ಕಿಯಿಂದಲೇ ಹೇಗೆ shayvige ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ಈಗ ನಾಳೆ shayvige ಮಾಡುವಾಗಿದ್ದರೆ ಇವತ್ತು ರಾತ್ರಿಯೇ ಒಂದು ಗ್ಲಾಸ್ ಕುಚ್ಚಲಕ್ಕಿ, ಅದಕ್ಕೆ ಸರಿಯಾಗಿ ಅರ್ಧ ಗ್ಲಾಸ್ ಬಿಳಿ ಕುಚ್ಚಲಕ್ಕಿ ನೆನೆ ಹಾಕಿ ಮುಚ್ಚಿಡಿ. ಬೆಳಿಗ್ಗೆ ಎದ್ದು ಇದನ್ನು ಚೆನ್ನಾಗಿ 3-4 ಸಲ ತೊಳೀರಿ, ಯಾಕೆಂದರೆ ಅದರ ಕೆಂಪು ಬಣ್ಣ ಎಲ್ಲ ಹೋಗಬೇಕು. ಹಾಗೆ ನೀರು ಕೂಡ ಅದರಿಂದೆಲ್ಲ ಸೋಸಿ ತಗೊಳ್ಬೇಕು ನಾವು. ಈಗ ಚೆನ್ನಾಗಿ ತೊಳೀರಿ. ಇದು ತೊಳೆದಾದ ಮೇಲೆ ಮಿಕ್ಸಿ ಜಾರಿಗೆ, ಇದರಲ್ಲಿ ನೀರಿರಬಾರ್ದು ಅಕ್ಕಿಯಲ್ಲಿ, ಅಕ್ಕಿ ಹಾಕಿ ನೋಡಿ. ಈ ಥರ ಅಕ್ಕಿ ಹಾಕಿದ ಮೇಲೆ ಸ್ವಲ್ಪ ಬೇಕು ಅಂದರೆ ಮಾತ್ರ ಸ್ವಲ್ಪ ತೆಂಗಿನಕಾಯಿ ಹಾಕಿ, ಕೆಲವರು ಹಾಕಲ್ಲ. ಈಗ ರುಚಿಗೆ ತಕ್ಕ ಉಪ್ಪು ಹಾಕಿ ಇದನ್ನು ನುಣ್ಣಗೆ ರುಬ್ಬಬೇಕು. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿರಬೇಕು ರುಬ್ಬಿದ್ದು, ಮತ್ತು ನುಣ್ಣಗೆ. ಈಗ ನೋಡಿ ಪುಡಿಯಾಗಿದೆ, ನುಣ್ಣಗೆ ರುಬ್ಬಬೇಕು. ಈಗ ಸ್ವಲ್ಪ ನೀರು ಹಾಕಿ ನೋಡಿ ನೋಡಿ ನೀರು ಹಾಕಬೇಕು. ಇವಾಗ ನೋಡಿ ರುಬ್ಬಿಯಾಗಿದೆ, ಈ ಥರ ಅಳತೆಗೆ ಬರಬೇಕು. ನೋಡಿ ಎಷ್ಟು ಗಟ್ಟಿ ಇದೆ ನೋಡಿ. ಗಟ್ಟಿ ಇದ್ದರೆ shayvige ಚೆನ್ನಾಗಿರುತ್ತೆ. ಈಗ ಇಡ್ಲಿ ಪಾತ್ರೆಯಲ್ಲಿ ಒಂದು ಉದ್ದದ ಶೇಪ್ ಮಾಡಿ, ಕಡುಬು ಥರ ಮಾಡಿ. ಉದ್ದದ ಶೇಪ್ ಯಾಕೆ ಮಾಡೋದಂದರೆ ಅದು ನಮಗೆ ಮಿಷನ್ ಒಳಗಡೆ ಹಾಕಿ ನಮಗೆ ತಿರುಗಿಸುವಾಗ ಕ್ಲೀನಾಗಿ ಬರುತ್ತೆ. ಹಾಗಾಗಿ ಈ ಶೇಪಲ್ಲಿ ನಾನೀಗ 30ರಿಂದ 40 ನಿಮಿಷ ಬೇಯಿಸಬೇಕು ಕುಚ್ಚಲಕ್ಕಿ ಆಗಿದ್ದರಿಂದ. ಈಗ ಈ ಮಿಷನಲ್ಲಿ ನಾನು ಮಾಡೋದು ನೋಡಿ, ಕೈ ಮಿಷನಲ್ಲ, ಇದರಲ್ಲಿ ಮಾಡೋದ್ರಿಂದ ಈ ಥರ ಶೇಪಿಗೆ ನಾನು ತಂದಿದ್ದೇನೆ. ಇವಾಗ ಒಂದೊಂದೇ ಕಡುಬನ್ನ ಇದಕ್ಕೆ ಹಾಕಿ ತಿರುಗಿಸಿ, ಕಷ್ಟ ಏನಿಲ್ಲ, ಇಬ್ಬರು ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ, ಒಬ್ಬರಾದ್ರೂ ಮಾಡ್ಬೋದು, ನಾನೊಬ್ಬಳೇ ಮಾಡೋದು ನೋಡಿ. ಮಗನ ಕರೆದು ಇವಾಗ ಬರ್ತೀನಿ ಅಂತಂದರೆ ಅವನ ಪತ್ತೆನೇ ಇಲ್ಲ. ಅವನು ಬರುವಷ್ಟೊತ್ತಿಗೆ ಈ ಶಾವಿಗೆನ ತಿರುಗಿಸಿ ತಿಂದಾಗಿರುತ್ತೆ ನಮಗೆ. ಈಗ ಬರ್ತೀನಿ ಅಮ್ಮ ಅಂತಂದ, ಎಲ್ಲಿದ್ದಾನೆ ಅವನು? ಇಲ್ಲ, ಬರಲಿಲ್ಲ. ಹಾಗಾಗಿ ನಾನೇ ನೋಡಿ ಕಾಲು ಅದರ ಸ್ಟ್ಯಾಂಡಲ್ಲಿ ಕಾಲು ಇಟ್ಕೊಂಡು ಆರಾಮ ಮಾಡ್ಬೋದು. ನಮಗೆ ಒಂದು ತಿಂದ್ರೇ ಹೊಟ್ಟೆ ತುಂಬುತ್ತೆ. ಹಾಗಾಗಿ ನಾವೊಂದು 7-8 ಮಾಡಿದರೆ ಸಾಕಾಗುತ್ತೆ ನಮಗೆ ಇದು. ನೋಡಿ ಎಷ್ಟು ಚೆನ್ನಾಗಿ ಬಂತು ನೋಡಿ, ಯಾರ ಸಹಾಯ ಇಲ್ಲದೆ ನಾನೇ ಮಾಡಿರೋದು. ಮೊದಲು ನಮ್ಮ ಕೈನ ನಾವು ನಂಬಬೇಕು, ಮತ್ತೆ ಇನ್ನೊಬ್ಬರ ಕೈನ ನಂಬಿದರೆ ಸಾಕು. ಇವಾಗ ನೋಡಿ shayvige ಹೇಗೆ ಬಂದಿದೆ ನೋಡಿ, ಎಷ್ಟು ಸೂಪರಾಗಿ ಬಂದಿದೆ ನೋಡಿ shayvige. ಎಲ್ಲರೂ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ ನೋಡಿ ದಯವಿಟ್ಟು. ಇದು ಪುಡಿಗಿಂತ ತುಂಬ ಟೇಸ್ಟಾಗಿರುತ್ತೆ. ಆಮೇಲೆ ತೆಂಗಿನಕಾಯಿ ಹಾಕಿದರೆ ಇನ್ನೂ ಚೆನ್ನಾಗಿ ಇರುತ್ತೆ. ಸ್ವಲ್ಪ ಉದಾಸೀನ ಬಿಟ್ಟರೆ ಎಲ್ಲ ಚೆನ್ನಾಗಿರುತ್ತೆ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.